ಶುಭೋದಯ ಸ್ನೇಹಿತರೆ, ಕನ್ನಡ ನಾಡಿನ ಹೆಮ್ಮೆಯ ಅಧಿದೇವತೆಯಾದ ತಾಯಿ ಚಾಮುಂಡೇಶ್ವರಿಯು ಅಸುರರ ವಿರುದ್ಧ ಗಳಿಸಿದ ವಿಜಯೋತ್ಸವದ ಅಂಗವಾಗಿ ನಾಡಿನೆಲ್ಲೆಡೆ ಸಡಗರ ಸಂಭ್ರಮದಿಂದ ಆಚರಿಸುವ ಹಬ್ಬವೇ ನವರಾತ್ರಿ ಹಬ್ಬ. ಅದನ್ನು ವಿಶೇಷವಾಗಿ ದಸರಾ ಹಬ್ಬವೆಂದು ಕರೆಯುತ್ತಾರೆ. ನವರಾತ್ರಿ ಹಬ್ಬವು ಹಿಂದೂಗಳ ಪ್ರಮುಖ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಹಬ್ಬಗಳಲ್ಲಿ ಒಂದಾಗಿದೆ. ನವರಾತ್ರಿ ಎಂದರೆ ಒಂಬತ್ತು ರಾತ್ರಿ ಎಂದರ್ಥ. ಈ ಹಬ್ಬವನ್ನು ಒಂಬತ್ತು ದಿನಗಳ ಕಾಲ ದೇವಿ ದುರ್ಗೆಯ ಒಂಬತ್ತು ರೂಪಗಳನ್ನು ಪೂಜಿಸುವ ಮೂಲಕ ಆಚರಿಸಲಾಗುತ್ತದೆ. ಬನ್ನಿ ಸ್ನೇಹಿತರೆ, ನವರಾತ್ರಿಯನ್ನು ನಾಡಿನೆಲ್ಲೆಡೆ ಅತಿ ವಿಜೃಂಭಣೆಯಿಂದ ಆಚರಿಸುವುದರ ಹಿಂದಿನ ಪೌರಾಣಿಕ ಹಿನ್ನೆಲೆ, ನವರಾತ್ರಿಯ ಮೊದಲ ದಿನ ಯಾವ ದೇವಿಯನ್ನು ಪೂಜೆ ಮಾಡುವರು, ಆ ದೇವರಿಗೆ ಇಷ್ಟವಾದ ಹೂ, ನೈವೇದ್ಯ ಏನು ಮಾಡಬೇಕು, ಪೂಜೆಯ ಆಚರಣೆ ಹೇಗಿರಬೇಕು ಎಂಬುದೆಲ್ಲವನ್ನೂ ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಮೊದಲ ಬಾರಿ ನೋಡುತ್ತಿರುವಿರೋ, ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವಿರೋ ಅವರೆಲ್ಲ ದಯವಿಟ್ಟು ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಿ. ಈ ಮೂಲಕ ಇನ್ನಿತರ ಪೌರಾಣಿಕ, ಐತಿಹಾಸಿಕ ಮೌಲ್ಯಯುತ ಘಟನೆಗಳನ್ನು ಪಾತ್ರಗಳ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಅವಕಾಶವನ್ನು ನೀಡಿ ಎಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಪ್ರತಿದಿನದ ದಸರಾ ಹಬ್ಬದಲ್ಲಿ ಪೂಜಿಸುವ ದೇವಿಯರ ಹಿನ್ನೆಲೆ, ಮಾಹಿತಿ, ಪೂಜೆ ಮಾಡುವ ವಿಧಾನವನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡಲಿದ್ದೇನೆ. ಮೊದಲಿಗೆ ನವರಾತ್ರಿ ಆಚರಣೆಗೆ ಕಾರಣವಾದ ಪೌರಾಣಿಕ ಹಿನ್ನೆಲೆಯ ಬಗೆಯನ್ನು ಹಿಂದೂ ಪುರಾಣದ ಧರ್ಮಗ್ರಂಥಗಳ ಉಲ್ಲೇಖದ ಮೂಲಕ ತಿಳಿಯೋಣ. ಪುರಾಣಗಳ ಪ್ರಕಾರ ಮಹಿಷಾಸುರ ಎಂಬ ಅಸುರನು ದೇವತೆಗಳನ್ನು ಹಾಗೂ ಮನುಷ್ಯರನ್ನು ಹಿಂಸಿಸುತ್ತಿದ್ದನು. ಅವನಿಗೆ ಯಾವುದೇ ದೇವರು ಅಥವಾ ಪುರುಷನು ಮರಣವನ್ನುಂಟು ಮಾಡಲು ಸಾಧ್ಯವಿಲ್ಲವೆಂಬ ವರವಿತ್ತು. ಈ ಕಾರಣದಿಂದ ಅವನು ಅಹಂಕಾರದಿಂದ ಲೋಕವನ್ನು ಆಳಲು ಪ್ರಾರಂಭಿಸಿದನು. ದೇವತೆಗಳು ಚಿಂತೆಗೆ ಒಳಗಾಗಿ ತಮ್ಮ ಶಕ್ತಿಯನ್ನು ಒಟ್ಟುಗೂಡಿಸಿ ಅದರಿಂದ ದೇವಿ ದುರ್ಗೆಯನ್ನು ಸೃಷ್ಟಿಸಿದರು. ಮಹಿಷಾಸುರ ಮತ್ತು ದುರ್ಗಾದೇವಿಯ ನಡುವೆ ಒಂಬತ್ತು ದಿನಗಳು ಹಾಗೂ ರಾತ್ರಿಗಳ ಕಾಲ ಭೀಕರ ಯುದ್ಧ ನಡೆಯಿತು. ಪ್ರತಿದಿನ ದುರ್ಗೆಯು ತನ್ನ ವಿಭಿನ್ನ ರೂಪಗಳಲ್ಲಿ ಅಸುರರ ವಿರುದ್ಧ ಹೋರಾಡಿದಳು. ಕೊನೆಗೆ ದಶಮಿಯಂದು, ಅಂದರೆ ಹತ್ತನೇ ದಿನ ಮಹಿಷಾಸುರನನ್ನು ದೇವಿ ಸಂಹರಿಸಿ ಲೋಕದಲ್ಲಿ ಶಾಂತಿ ಮತ್ತು ಧರ್ಮವನ್ನು ಸ್ಥಾಪಿಸಿದಳು.
ಈ ವಿಜಯದ ನೆನಪಿಗಾಗಿ ನವರಾತ್ರಿಯನ್ನು ಒಂಬತ್ತು ದಿನಗಳು ಆಚರಿಸಲಾಗುತ್ತದೆ ಮತ್ತು ದಶಮಿಯಂದು ವಿಜಯದಶಮಿ ಅಥವಾ ದಸರಾ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬವು ಸತ್ಯದ ಜಯ, ಅಸತ್ಯದ ನಾಶ ಮತ್ತು ಶಕ್ತಿಯ ಆರಾಧನೆ ಎಂಬ ಸಂದೇಶವನ್ನು ಸಾರುತ್ತದೆ. ಜೊತೆಗೆ ದೇವಿಯ ಒಂಬತ್ತು ರೂಪಗಳ ಪೂಜೆಯ ಮೂಲಕ ಭಕ್ತರು ಶಾಂತಿ, ಧೈರ್ಯ, ಜ್ಞಾನ ಹಾಗೂ ಸಮೃದ್ಧಿಯನ್ನು ಪಡೆಯಲು ಪ್ರಾರ್ಥಿಸುತ್ತಾರೆ. ನವರಾತ್ರಿಯ ಮೊದಲ ದಿನ ದೇವಿ ಶೈಲಪುತ್ರಿಯನ್ನು ಪೂಜಿಸುತ್ತಾರೆ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು, ಅಂದರೆ ಶೈಲಪುತ್ರಿ ರಾಜ ಹಿಮವಂತ ಅಥವಾ ಪರ್ವತರಾಜನ ಮಗಳು. ಇವಳು ಹಿಂದಿನ ಜನ್ಮದಲ್ಲಿ ದಕ್ಷ ಪ್ರಜಾಪತಿಯ ಮಗಳು, ಸತಿಯಾಗಿದ್ದಳು. ತನ್ನ ತಂದೆಯ ಮಾತನ್ನು ಧಿಕ್ಕರಿಸಿ ಶಿವನನ್ನು ವಿವಾಹವಾದಳು. ತಂದೆ ಪ್ರಜಾಪತಿ ದಕ್ಷ ತನ್ನ ಅರಮನೆಯಲ್ಲಿ ಯಾಗವನ್ನು ಆಯೋಜಿಸಿದ್ದರು. ಎಲ್ಲ ದೇವದೇವತೆಯರನ್ನು ಆಹ್ವಾನಿಸಿದ ದಕ್ಷನು ಕೈಲಾಸವಾಸಿ ಶಿವ ಮತ್ತು ಆತನ ಹೆಂಡತಿ ಮತ್ತು ತನ್ನ ಮಗಳಾದ ಸತಿಯನ್ನು ಯಜ್ಞಕ್ಕೆ ಆಹ್ವಾನಿಸಲಿಲ್ಲ. ಆಹ್ವಾನವಿಲ್ಲದಿದ್ದರೂ ಶಿವನ ಮಾತನ್ನು ತಿರಸ್ಕರಿಸಿ ಬಂದ ಸತೀದೇವಿಗೆ ಸ್ವಾಗತದ ಬದಲು ಅವಮಾನಗಳು ಎದುರಾದವು. ತನ್ನ ತಂದೆಯೇ ತನ್ನ ಪತಿ ಶಿವನನ್ನು ತನ್ನನ್ನು ನಿರ್ಗತಿಕರೆಂದು ಅವಮಾನ ಮಾಡಿದ ಕಾರಣ ದೇವಿ ಸತಿಯು ನಿನ್ನ ಯಜ್ಞ ಸಂಪೂರ್ಣವಾಗಲು ಬಿಡುವುದಿಲ್ಲ ಎಂದು ಹೇಳುತ್ತಾ ಅದನ್ನು ಸಹಿಸಲಾಗದೆ ಯಜ್ಞಕುಂಡದಲ್ಲಿಯೇ ಆತ್ಮಾಹುತಿ ಮಾಡಿಕೊಂಡಳು. ನಂತರ ಹಿಮವಂತನ ಮಗಳಾಗಿ ಜನಿಸಿದ ಅವಳು ತಪಸ್ಸನ್ನಾಚರಿಸಿ ಮತ್ತೆ ಶಿವನ ಪತ್ನಿಯಾದಳು. ಪಾರ್ವತೀದೇವಿ ಎಂದು ಪ್ರಸಿದ್ಧಳಾದಳು. ಶೈಲಪುತ್ರಿ ವೃಷಭವನ್ನು ವಾಹನವಾಗಿ ಹೊಂದಿದ್ದು ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲವನ್ನು ಹಿಡಿದಿರುವ ರೂಪದಲ್ಲಿ ಕಾಣಿಸುತ್ತಾರೆ. ಇವರು ಮೂಲಾಧಾರ ಚಕ್ರದ ಆಡಳಿತ ದೇವಿ, ಅಂದರೆ ಸ್ಥೈರ್ಯ ಮತ್ತು ಶಕ್ತಿಯ ಸಂಕೇತ. ಶೈಲಪುತ್ರಿ ದೇವಿಯ ಪೂಜೆಯಿಂದ ಭಕ್ತರಿಗೆ ಧೈರ್ಯ, ಆತ್ಮಸ್ಥೈರ್ಯ ಮತ್ತು ಭಕ್ತಿಭಾವ ದೊರೆಯುತ್ತದೆ ಎಂದು ನಂಬಲಾಗುತ್ತದೆ. ನವರಾತ್ರಿಯ ಆರಂಭವನ್ನು ಶೈಲಪುತ್ರಿಯ ಪೂಜೆಯಿಂದ ಮಾಡುವುದು ಅತ್ಯಂತ ಮುಖ್ಯ, ಏಕೆಂದರೆ ಇವರು ಎಲ್ಲ ನವರಾತ್ರಿಯ ದೇವಿಯ ರೂಪಗಳ ಮೂಲ. ಇವರ ಆಶೀರ್ವಾದದಿಂದ ಭಕ್ತರು ಜೀವನದಲ್ಲಿ ಶುಭಾರಂಭವನ್ನು ಕಾಣುತ್ತಾರೆ. ಮನಸ್ಸಿಗೆ ಶಾಂತಿ, ದೇಹಕ್ಕೆ ಶಕ್ತಿ, ಮನೋಬಲಕ್ಕೆ ದೃಢತೆ ದೊರೆಯುತ್ತದೆ. ಈ ದಿನ ನಾವು ಬೆಳಗ್ಗೆ ಸ್ನಾನ ಮಾಡಿ ಬೂದು ಅಥವಾ ಬಿಳಿಯ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ನಂತರ ದೇವಿಗೆ ಸ್ವಚ್ಛವಾದ ಸ್ಥಳದಲ್ಲಿ ಕಳಶವನ್ನು ಪ್ರತಿಷ್ಠಾಪಿಸಿ ಮಾವಿನ ಎಲೆ, ತೆಂಗಿನಕಾಯಿ ಇಟ್ಟು ಘಟಸ್ಥಾಪನೆ ಮಾಡಬೇಕು. ಮೊದಲು ಗಣಪತಿಯನ್ನು ಪೂಜೆ ಮಾಡಿ ನಂತರ ಶೈಲಪುತ್ರಿ ದೇವಿಯನ್ನು ಆವಾಹನೆ ಮಾಡಬೇಕು.
ದೇವಿಗೆ ಗಂಧ, ಅಕ್ಷತೆ, ಹೂವು, ವಿಶೇಷವಾಗಿ ಚಮಂತಿ ಹೂವನ್ನು ಅರ್ಪಿಸಬೇಕು. ಧೂಪ ದೀಪ ಹಚ್ಚಿ ದುರ್ಗಾ ಸಪ್ತಶತಿ ಅಥವಾ ದುರ್ಗಾ ಸೂಕ್ತ ಪಠಣ ಮಾಡಬಹುದು. ನೈವೇದ್ಯವಾಗಿ ಶುದ್ಧ ತುಪ್ಪದಲ್ಲಿ ಮಾಡಿದ ಗೋಧಿ ಹಾಲಿನ ಪಾಯಸ ಅಥವಾ ಕಿತ್ತಳೆ ಹಣ್ಣುಗಳನ್ನು ಅರ್ಪಿಸಿ ನಂತರ ದೀಪಾರಾಧನೆಯನ್ನು ಮಾಡಬೇಕು. ಕಮಲದ ಎಲೆಯ ಮೇಲೆ ನೈವೇದ್ಯ ಇಡುವುದು ಅತ್ಯಂತ ಶುಭಕರ ಎನ್ನುವರು. ಭಕ್ತಿಯಿಂದ ಓಂ ದೇವಿ ಶೈಲಪುತ್ರೈ ನಮಃ ಎಂಬ ಮಂತ್ರವನ್ನು ಜಪಿಸಬೇಕು. ಇದರಿಂದ ಧೈರ್ಯ, ಸಮತೋಲನ, ಜೀವನದಲ್ಲಿ ಶುಭಾರಂಭ ದೊರೆಯುತ್ತದೆ. ಮನಸ್ಸು ಸ್ಥಿರವಾಗುತ್ತದೆ ಮತ್ತು ಆಧ್ಯಾತ್ಮಿಕ ಪ್ರಗತಿ ಸಾಧ್ಯವಾಗುತ್ತದೆ. ದೇವಿ ಶೈಲಪುತ್ರಿಯು ಭಕ್ತರಿಗೆ ಅಡಿಗಲ್ಲಿನಂತೆ ದೃಢವಾಗಿರಿ, ಧರ್ಮ ಮತ್ತು ಭಕ್ತಿಯಲ್ಲಿ ಅಚಲವಾಗಿರಿ ಎಂಬ ಸಂದೇಶವನ್ನು ನೀಡುತ್ತಾರೆ. ಶೈಲಪುತ್ರಿ ದೇವಿಯ ಆರಾಧನೆ ಮಾಡೋಣ, ದೇವಿಯ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವಿಶ್ವಾಸಗಳೊಂದಿಗೆ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.